ಸ್ವಲ್ಪ ಅಪಾಯಿಂಟ್ಮೆಂಟ್ ತಗೊಂಡು ನೀವು ಹೇಳ್ಬಿಡಿ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸಮುದಾಯ ಭವನ, ಲ್ಯಾಪ್ಟಾಪ್.
ಪ್ರವೀಣ, ನೀನ್ ಚೂರು ಹಿಂದೆ ನಿಂತ್ಕೊ. ಹೇಳು ಒಂದೊಂದಾಗಿ, ಅವ್ರು ಬಂದು ಇಸ್ಕಲ್ಲಿ.
ಏನ್ರಿ
ಹೆಸರು ಕೂಗಪ್ಪ.
ಗೌಡ್ರೆ?
ಸ್ವಲ್ಪ ಹಿಂದೆ ಹೋಗ್ರಮ್ಮ ಎಲ್ಲ, ಸ್ವಲ್ಪ ಹಿಂದೆ ಹೋಗ್ಯವ.
ಗೌಡ್ರೇನು ಗೌಡ್ರೇನು ನೋಡ್ತಾರೆ ಈಗ.
ಹೋಗ್ಬಿಡಿ.
ಇಲ್ಲ.
ಸಿಕ್ತಾ ಬರೋ ವಿಡಿಯೋ ಆಯ್ತಾ?
ಅಲ್ಲೇ ಲೈನ್. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅನೇಕ ಯೋಜನೆಗಳಿದಾವೆ. ಏನು ನಮ್ಮ ಅನೇಕ ಸಮುದಾಯಗಳಿಗೆ, ಯಾರು ಆರ್ಥಿಕವಾಗಿ ಹಿಂದುಳಿದ ಇರುವಂಥ ಸಮುದಾಯಗಳಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ ವೇತನ ಈ ಥರ ಎಲ್ಲ ಕೊಡುವಂಥದ್ದು ಸೌಭ ಒಂದು ಒಳ್ಳೆಯ ಯೋಜನೆಗಳಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ಕಾರ್ಡು ಇವತ್ತು ಫಲಾನುಭವಿಗಳಿಗೆ ನೀಡಲಾಗಿದೆ. ಒಳ್ಳೆಯ ಕಾರ್ಯಕ್ರಮ ಇದು. ನಮ್ಮ ಕಾರ್ಯಕರ್ತರು ಎಲ್ಲ ಭಾಳ ಕೈ ಜೋಡಿಸಿ ಭಾಳ ಉತ್ಸಾಹದಿಂದ ಅವರೇ ಇದಕ್ಕೆ ಅಂದರೆ ಫಾಲೋ ಅಪ್ ಮಾಡಿ ತೆಗ್ಸಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಇಂಥ ಕಾರ್ಯಕರ್ತರು ನಮಗೆ ನಿಜಕ್ಕೂ ಪ್ರೋತ್ಸಾಹ ಕೊಡುವಂಥದ್ದು ಅತ್ಯಂತ ಅವಶ್ಯವಾದದ್ದು ಮತ್ತು ನಮಗೂ ಕೂಡ ಸ್ಫೂರ್ತಿ. ನಮ್ಮ ಸಮಸ್ತ ಒಂದು ಭಾಜಪಾ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಕೇಂದ್ರ ಸರ್ಕಾರದ ಏನು ಆಡಳಿತ ಇರ್ಬೋದು, ಇಲ್ಲಿ ಸ್ಥಳೀಯ ಆಡಳಿತ ಇರ್ಬೋದು, ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇವತ್ತು ಮಹಾರಾಜರ ನೇತೃತ್ವದಲ್ಲಿ ಯಾವ ಬಡವರಿಗೆ ವೇತನವನ್ನು ಪ್ರತಿ ತಿಂಗಳು ಅವರಿಗೆ ಒಂದು ಸಾವಿರ, ಒಂದು ಎರಡು ಸಾವಿರ ಈ ಥರ ವೇತನಗಳು ಬರ್ತವೆ. ಅವೆಲ್ಲವನ್ನು ಪಾರ್ಲಿಮೆಂಟ್ ಆಫೀಸಿಂದ ನಮ್ಮ ಕಾರ್ಯಕರ್ತರಾಗಿರ್ತಕ್ಕಂಥ ಪ್ರವೀಣ್ ಅವರು ಭಾಳ ಅವರೆಲ್ಲರನ್ನು ಕರ್ಕೊಬಂದು ಅಪ್ಲಿಕೇಶನ್ಸ್ ಕೊಡಿಸಿ ಅವರೆಲ್ಲರಿಗೂ ಸಹ ಇವತ್ತು ವೃದ್ಧಾಪ್ಯ ವೇತನಗಳು, ವಿಧವಾ ವೇತನಗಳನ್ನ ಕೊಡಿಸಿದ್ದಾರೆ. ನಿಜಕ್ಕೂ ಸಹ ಈ ಕೆಲಸವನ್ನು ಪ್ರವೀಣ್ ಅವರು ಮಾಡಿದ್ದಾರೆ. ಜೊತೆಗೆ ಮಹಾರಾಜರವರ ಸಹಕಾರ, ಮಹಾರಾಜರವರ ಒಂದು ಇನ್ಫ್ಲೂಯೆನ್ಸಿಂದ ಇದಾಗಿರ್ತಕ್ಕಂಥದ್ದು ಎಲ್ಲ ಬಡ ಜನರಿಗೆ ಸಿಕ್ಕಿದೆ. ಭಾಳ ಖುಷಿ ಆಗ್ತದೆ.
ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ಐದು ನಿವಾಸಿ ಪ್ರವೀಣ್ರವರು ಸತತವಾಗಿ ಎಲ್ಲರಿಗೂ ಕೂಡ ಪೆನ್ಷನ್ ಮಾಡಿಸ್ಕೊಡೋ ಸ್ಕೀಮನ್ನ ಈಗಿಂದ ಮಾಡ್ತಾಯಿಲ್ಲ, ಆಗಿಂದನೂ ನಿರಂತರವಾಗಿ ಮಾಡ್ಕೊಂಬರ್ತಾ ಇದ್ದಾರೆ. ಅದಕ್ಕೆ ಸಪೋರ್ಟಿವ್ ಆಗಿ ಇವತ್ತಿನ ಸಂಸದರಾದಂಥ ಯದುವೀರ್ ಒಡೆಯರವರು ಅದನ್ನು ಫಾಲೋಅಪ್ ಮಾಡಿಸಿ ಅದನ್ನು ಅಪ್ರೂವಲ್ ಮಾಡಿಸೋದಕ್ಕೆ ಪ್ರಮುಖ ಕಾರಣ ಅವರೇನೆ. ಅವರ ಒಂದು ನೇತೃತ್ವದಲ್ಲಿ ಇವತ್ತು ಅಪ್ರೂವಲ್ ಆಗಿ ಬಂದಿರೋದನ್ನು ಅವರ ಸಂಸದರ ಕಚೇರಿಯಲ್ಲಿ ಇವತ್ತು ಅವರಿಗೆ ವಿತರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ.